ಬಂದೆ ಅವ ಲಿಸ್ಟ್ ಕೊಟ್ಟಿರ್ಬೇಕಾದಾಗ ಚುನಾವಣೆಗಿಂತ ಮುಂಚೆ ಪೂರ್ವ.
ಇಲ್ಲಿ ಇದು ಏನಾಗ್ತಿದೆ ಗೊತ್ತಾ?
ಸರ್, ಒಂದ್ ನಿಮಿಷ ಸರ್, ಸರ್ ನಾನು ರಿಪ್ಲೈ ಆಮೇಲೆ ನೀವು ಕೇಳಿ ಸರ್.
ಇದು ನಾನು ನಿಮಗೆ ಕೇಳ್ತೀನಿ, ಅದು ನಿಮಗೆ ಕೇಳ್ತೀನಿ.
ಅಲ್ಲಿ ಸರ್ ನಾನು ರಿಪ್ಲೈ ಮಾಡ್ಬಿಡ್ತೀನಿ ಸರ್ ಅಲ್ಲಿ.
ಈ ಅರವಿಂದ್ ಲಿಂಬಾವಳಿ ಯಾರ್ರಿ? ಅರವಿಂದ್ ಲಿಂಬಾವಳಿ ರೀ.
ಸರಿ ಸರ್, ಸರ್ ಅವರು 4 ಬಾರಿ ಸರ್, ಸರ್ ಅವರ ಮತಕ್ಷೇತ್ರದಲ್ಲ ಬರ್ಬೇಕು, ಅವ್ರ ಮತಕ್ಷೇತ್ರ ಬರ್ಬೇಕಾದಾಗ ರಿಪ್ಲೈ ಅಲ್ಲಿ
ಇಲ್ಲಿ rahul gandhi ಕೇಳಿಸ್ಕೊಳ್ಳಿ, ಕೇಳಿಸ್ಕೊಳ್ಳಿ, ಯಾರು ಅರವಿಂದ್ ಲಿಂಬಾವಳಿ ಯಾರ್ರಿ ಇಲ್ಲಿ? ಒಂದ್ ನಿಮಿಷ ಇರ್ರಿ, ಒಂದ್ ನಿಮಿಷ ಇರ್ರಿ, ಒಂದ್ ನಿಮಿಷ ಇರ್ರಿ, ಒಂದ್ ನಿಮಿಷ ಇರ್ರಿ. ಈ ಮನುಷ್ಯ ಅರವಿಂದ್ ಲಿಂಬಾವಳಿ ಎನ್ನುವ ಮನುಷ್ಯ ಮಾದೇವಪುರದಲ್ಲಿ ಹಿಂಗೆಲ್ಲ ಮಾಡಿದ್ದಾನೆ ಅಂತ ಯಾರಾದ್ರೂ ಹೇಳಿದ್ರೇನ್ರಿ? ಇಲ್ಲ ತಾನೆ. ಅರವಿಂದ್ ಲಿಂಬಾವಳಿ ಯಾರಿದ್ರಲ್ಲಿ?
ಸರ್ ಅವರ ಮತಕ್ಷೇತ್ರ, ಅವರ ಪ್ರತಿನಿಧಿಸಿದ ಮತಕ್ಷೇತ್ರ ಸರ್ ಅದು.
ಪ್ರಶ್ನೆ ಅವರು ಜಸ್ಟಿಫಿಕೇಶನ್ ಕೊಟ್ಬಿಟ್ರು, ಎಲ್ಲ ಉತ್ತರ ಕೊಟ್ಬಿಟ್ಟಿದ್ದಾರೆ, ಇವರು ಎಲ್ಲ ಇಡೀ ದೇಶ ಕನ್ವಿನ್ಸ್ ಮಾಡ್ಬಿಟ್ರು ಅಂತ ಹೇಳಕ್ಕಾಗಲ್ಲ ಇದರಲ್ಲಿ.
ಹೋಗಿ ಆಕ್ಷನ್ ಹೋಗಿ ECI complaint ಕೊಡಿ ವಿತ್ ಅಫಿಡವಿಟ್ ಅಂತ ಹೇಳಿದಾಗ sir, let me reply sir.
ನಾನು ಅದನ್ನ ನಟರಾಜ್ ಗೌಡ್ಗೆ ಅದನ್ನ ಕೇಳಿದ್ದೀನಿ. ಇಲ್ಲಿ EC ಮೇಲೆ ಆರೋಪ ಇದ್ದಾಗ ಒಬ್ಬ EC ಏನ್ ಚುನಾವಣಾ ಆಯೋಗದ ಆಯುಕ್ತ ಅಂದ್ರೆ ತಮಾಷೆ ಮಾತೇನ್ರಿ? ಆ ವ್ಯಕ್ತಿ ಬಂದು ಪ್ರೆಸ್ ಮೀಟ್ ಮಾಡ್ಲಿ. ಇದೇ ಪತ್ರಕರ್ತರು rahul gandhi ಯಾವ ಪತ್ರಕರ್ತನ ಕೂರಿಸ್ಕೊಂಡು ಯಾವ PPT ಕೊಟ್ಟಿದ್ದಾರೋ, ಒಂದ್ ದಿನನೋ ಎರಡು ದಿನನೋ ಒಂದು ವಾರನೋ ಟೈಮ್ ತಗೊಳ್ಳಿ, ಇನ್ನೂ ಡೇಟಾ ಈಸಿ ಇರುತ್ತೆ ಅವ್ರಿಗೆ. ಈ ಥರ ಸರ್ಚ್ ಕೊಟ್ಟ ತಕ್ಷಣ ಬಂದು ಹೇಳ್ಬೇಕು ಅವರು, ಇಲ್ಲ ಉತ್ತರ ಆದರೂ ಕೊಡಬೇಕು. ಇಲ್ಲವೇ ತಪ್ಪಾಗಿತ್ತು ಅಂತ ಹೇಳಿದ್ರೆ ತನಿಖೆ ಆದರೂ ಮಾಡಿಸಿ ಒಳಗಾದರೂ ಹಾಕ್ಸ್ಬೇಕು. ಮುಂದಿನ ಚುನಾವಣಾ ಪ್ರಕ್ರಿಯೆಗಳು ಸುಗಮವಾದರೂ ಸಾಗುತ್ತೆ.
ನಾನು
ಅರವಿಂದ್ ಲಿಂಬಾವಳಿ ಹೇಳ್ಬಿಟ್ರು, ಯದುಕುಮಾರ್ ಗೌಡ್ರು ಹೇಳ್ಬಿಟ್ರು, ಇನ್ನೇನು ಉತ್ತರ ಬೇಕು ಈ ದೇಶದಲ್ಲಿ? ಆಮೇಲೆ ಯಾಕ್ರಿ ನಿಮ್ಮ ಅನುರಾಗ್ ಠಾಕೂರ್ ಮಾತಾಡ್ಲಿಲ್ವೇನ್ರಿ? ರಾಯಬರೇಲಿ ಹಂಗಾಗ್ಬಿಡ್ತು, ಇಲ್ಲಿ ಹಿಂಗಾಗ್ಬಿಡ್ತು ಅಂತ ಮಾತಾಡ್ಲಿಲ್ವಾ?
ಸರ್ ಅದಕ್ಕೆ ನಾನು ಹೇಳಿದ್ದು ಸರ್, ನಾನು ಅದಕ್ಕೆ ಸರ್ ಅದಕ್ಕೆ ನಾನು ಹೇಳಿದ್ದು back your words with action ಅಂತ.
ಅವ್ರು ಮಾತಾಡಿದಾಗ ಸಂತೋಷ, ಇವ್ರು ಮಾತಾಡ್ಬಿಟ್ರೆ ಸಂತೃಪ್ತ ಅಂತನಾ? ಹಾ,
What was your actions? Your actions ಬರ್ಬೇಕು ಸರ್. ಒಬ್ಬ ಸರ್, ಒಬ್ಬ ಸರ್, ಒಬ್ಬ ಸರ್, ಸರ್
ನಿಮ್ಮ ಅನುರಾಗ್ ಠಾಕೂರ್ ಆಕ್ಷನ್ ಏನ್ರಿ? ಆಯ್ತು, ಅನುರಾಗ್ ಠಾಕೂರ್ ಆಕ್ಷನ್ ಏನ್ರಿ ಹೇಳ್ರಪ್ಪ. ಅನುರಾಗ್ ಠಾಕೂರ್ ಹಂಗಾರೆ ಸುಳ್ಳು ಹೇಳಿದ್ರ? ಅನುರಾಗ್ ಸುಳ್ಳು ಹೇಳಿದ್ರೇನ್ರಿ?
ಹಾಗಾದ್ರೆ ನಾನು ಕೇಳಿ ಸರ್ ಅಲ್ಲಿ, ಹಾಗಾದ್ರೆ ಲೀಡರ್ ಆಫ್ ಆಪೋಸಿಷನ್ ಬಂದು ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡ್ಬಿಟ್ಟಂದ್ರೆ every agency has to look and note down ಮಾಡ್ಕೋಬೇಕಾ?
ಅನುರಾಗ್ ಬೋಡೆ ಬಿಟ್ಟಿದ್ದಂಗಾದ್ರೆ ಹಾ, ಒಳಗಡೆ ಹಾಕ್ಸ್ಬೇಕು.
ಇವ್ರು ಹೇಳಿದಾರೆ ಅನ್ಬಿಟ್ಟು ಅವರೇ ಸೋಮೋಟೋ ತಗೋಬೇಕಾ? There is a process, there is a process, there is a process sir.
ಸುಳ್ಳು ಹೇಳಿದ್ರೆ ಒಳಗಡೆ ಹಾಕ್ಸ್ಬೇಕು. 5 ವರ್ಷ rahul gandhi ಆಚೆ ಬರ್ಬಾರ್ದು ಜೈಲಿಂದ, ಹಾಕ್ಸ್ಬೇಕು ಒಳಗಡೆ.
Sir, if it is
ಸುಳ್ಳು ಹೇಳ್ತಾ ಇದ್ದೆ ನೀನು ಅಂತ ಹೇಳಿ ಅದು ಮಾಡಲ್ಲ.
sir, ಅದು ನನಗಾದ್ರೂ ಸರ್.
ಸುಮ್ಮನೆ ಇವಾಗ ಒಂದು ಟ್ವಿಟರ್ ಸಿಕ್ಬಿಟ್ಟಿದೆ, ಸೋಷಿಯಲ್ ಮೀಡಿಯಾ, ಇದು ಇರ್ರೆಸ್ಪಾನ್ಸಿಬಲ್, ಇದು ಬೇಸ್ಲೆಸ್, ಅಲ್ಲಿಗೆ ಎಂಡ್, the end story.
ಹಾಗಾದ್ರೆ rahul gandhi ಹೇಳೋದು I am a patriotic, I am speaking, I am a patriotic, I am LOP speaking ಅಂತ ಅಂದ ತಕ್ಷಣ ಬರ್ದ್ಬಿಡ್ಬೇಕಾಗತ್ತಾ
ನಾವ್ ಹೇಳಿಲ್ಲ ಹಂಗಂತ. rahul gandhi ನಟರಾಜ್ ಗೌಡ್ರ ಮೇಲೆ ಮಾತಾಡಿದ್ರೆ, rahul gandhi ಯದುಕುಮಾರ್ ಗೌಡ್ರ ಮೇಲೆ ಮಾತಾಡಿದ್ರೆ ಆ ಕೆಲಸ ನೀವು ಮಾಡಿ. rahul gandhi ನೇರವಾಗಿ ಮಾತಾಡ್ತಿರೋದು EC ಮೇಲೆ, ಬಿಜೆಪಿ ಅಂತಾನು ಹೇಳಿಲ್ಲ ಅವರು.
ಸರ್? ಸರ್
ನಾವು ಇಷ್ಟು ಮತಗಳಲ್ಲಿ ಕಳ್ತನ ಆಗಿದೆ, ಪ್ರತಿ 8 ಮತಗಳಲ್ಲಿ ಒಂದು ಕದ್ದಿದ್ದಾರೆ ಅಂತ ನೇರವಾಗಿ ECನ ಕಳ್ಳ ಅಂತ ಹೇಳ್ತಿರೋದ್ರಿ ಅವರು.
ನಾವು ಈ ಸಿಸ್ಟಮ್ ಅಲ್ಲಿ ಇದ್ದೀವಿ ಸರ್. ಆ ಸಿಸ್ಟಮ್ ರೂಲ್ಸ್ ಏನ್ ಫಾಲೋ ಮಾಡ್ತೀರಾ ಅದನ್ನ ಫಾಲೋ ಮಾಡ್ಬೇಕಾಗತ್ತೆ. You have to follow the rules and you can tell in the press conference you are a patriotic and you can blame anybody ಅಂತ ಸರ್ ಅಲ್ಲಿ.
Fight ಮಾಡಿ ನೀವು ನಿಮ್ಮ ಪಾರ್ಟಿಯಿಂದ ಈಗ ಏನಾಗುತ್ತೆ ಗೊತ್ತಾ, ಇದು ಏನಾಗುತ್ತೆ ಗೊತ್ತಾ, ಮೊದಲು ನಿಮ್ಮ ಪಾರ್ಟಿಯಿಂದ ಈ ಅನುರಾಗ್ ಠಾಕೂರ್ ನಾಚೆ ಬಿಸಾಕಿ, ಮೊದಲು ಉಚ್ಚಾಟನೆ ಮಾಡಿ, ನೀನು ಸುಳ್ಳು ಸುಳ್ಳು ಹೇಳ್ತಿದ್ಯಾ ಅಂತ. ಇಲ್ವಾ ಬ್ಯಾಕಪ್ ಇತ್ತು your actions ಅಂತ ಹೇಳ್ತಾ ಇದ್ದೀರಲ್ಲ ಅನುರಾಗ್ ಠಾಕೂರ್, ನೀನು ರಾಯಬರೇಲಿ ಬಗ್ಗೆನೋ ಇನ್ನು ಅಮೇಠಿ ಬಗ್ಗೆನೋ ಕಥೆ ಹೇಳ್ತಾ ಇದ್ದೀಯಲ್ಲಪ್ಪ, ಅದೇ ನಿನ್ನ ಆಕ್ಷನ್ ಇದೆ, ನೀನು ಪ್ರೂವ್ ಮಾಡು. rahul gandhi ಗೆದ್ದಿದ್ರೆ rahul gandhi ಆಚೆ ಹೋಗ್ಲಿ, ಕ್ಷಮೆ ಕೇಳಲಿ, ಇನ್ನೊಬ್ರು ಗೆದ್ದಿದ್ರ ಅವ್ರು ಆಚೆ ಹೋಗ್ಲಿ ಅಂತ. ಅದನ್ನ ಯಾಕೆ ಮಾಡ್ಲಿಲ್ಲ ನೀವು? ನಿಮ್ಗೆ ಅನುರಾಗ್ ಠಾಕೂರ್ ಹೇಳ್ಬಿಟ್ರೆ ಅದು ಕರೆಕ್ಟು, ಇವ್ರು ಹೇಳ್ಬಿಟ್ರೆ ಸುಳ್ಳು ಅಂತನಾ?
ಹಾಗಾದ್ರೆ ಇದೇ ಸರ್, ಹಾಗಾದ್ರೆ ಇದೇ ಪ್ರಶ್ನೆಗಳನ್ನ ನಾವು ಕೇಳ್ತೀವಿ.
ಹಾ,
ವೆಸ್ಟ್ ಬೆಂಗಾಲ್ ಅಲ್ಲಿ ಯಾಕೆ ಎತ್ತಿಲ್ಲ ತಾವು?
ಹೌದು, ಎತ್ರಿ, ಅಯ್ಯೋ ಇಲ್ಲಿ ಈಗ ನಿಮ್ಮನ್ನ ಯಾರು ತಡೆದಿಲ್ಲ, ನಮ್ಮನ್ನ ಯಾಕೆ ಹೇಳ್ತಾ ಇದ್ದೀರ ಅದನ್ನ?
ತಮಿಳ್ನಾಡಲ್ಲಿ ಯಾಕೆ ಇದು ಮಾಡಲ್ಲ? ವೆಸ್ಟ್ ಎಸ್ ಸರ್, ಇವಾಗ SIR ಮಾಡ್ಬೇಕಾದಾಗ ಯಾವ ರೀತಿ ಇದೆ ಅಂತದಲ್ಲಿ, ಯಾವ ರೀತಿ ಹೇಳ್ತಾ ಇದ್ದಾರೆ ಅಂತಲ್ಲಿ?
ಇದು ನಾಳೆ ಬೆಳಿಗ್ಗೆ ನರೇಂದ್ರ ಮೋದಿ ಒಂದು PPT ಇಟ್ಕೊಂಡು ನಿಂತ್ಕೊಂಡ್ರೆ, ಅಮಿತ್ ಶಾ PPT ನಿಂತ್ಕೊಂಡ್ರೆ, ಅದೇ ಪ್ರಶ್ನೆ ನಾನು ಇವತ್ತು ಅದೇ ಡಿಬೇಟ್ ನಾನು ಹಿಂಗೆ ಮಾಡ್ತೀನಿ. ಏನಂತ, ವೆಸ್ಟ್ ಬೆಂಗಾಲಲ್ಲಿ ಹಿಂಗಾಗಿದೆ, ಮಮತಾ ದೀದಿ ಗೆದ್ದುಬಿಟ್ರಲ್ಲಿ ಈ ತರ ಇಷ್ಟು ಲಕ್ಷ ಮತಗಳು ಕದ್ದುಬಿಟ್ಟಿದ್ದಾರೆ ಅಂತ, ಅಲ್ಲಿ ಬಿಜೆಪಿ ಗೆಲ್ಲಬೇಕಾಗಿತ್ತು, ಅವ್ರು ಗೆದ್ದಿದ್ದಾರೆ ಅಂತ ಇದೇ ಮಾತು ನಾನು ಹೇಳ್ತೀನಿ. ವಿತ್ ಪ್ರೂಫ್ ಹೇಳ್ಬಿಟ್ರೆ ಇದರಲ್ಲಿ be it BJP be it Congress ಉತ್ತರ ಕೊಡಬೇಕಾದ್ರೆ ECI. Why you people are become spokesperson of ECI ಅಂತ ನಾನು, that's what my primary question ಅದು.
I never told that, sir. I am speaking about my party.
ಹಾ ಹಾ, ನೀವು ಅನುರಾಗ್ ಠಾಕೂರ್ ಡಿಸೋನ್ ಮಾಡಿ, ಹಂಗಾದ್ರೆ ಅನುರಾಗ್ ಠಾಕೂರ್ ಡಿಸೋನ್ ಮಾಡ್ಬಿಡಿ.
My party's views. ನಮ್ಮ ಪಾರ್ಟಿ ವ್ಯೂಸ್ ಏನಂತಂದ್ರೆ
Is not belongs to our party, this is purely his own statement, personal statement, this is not party statement.
ಅದು ಪಕ್ಷ ನೋಡ್ಕೊಳುತ್ತೆ ಸರ್ ಅದಲ್ಲಿ. ಹಾಗಾದ್ರೆ Rahul ಗಾಂಧಿಗೆ ಎಷ್ಟೊಂದ್ ಸತಿ ಸುಪ್ರೀಂ ಕೋರ್ಟ್ ಚೀಮಾರಿ ಹಾಕಿದೆ, ಅವ್ರನ್ನ ಸಸ್ಪೆಂಡ್ ಮಾಡ್ಬಿಡ್ತಾರಂತ ಸರ್.
ಈ ವಿಷಯ ಮಾತಾಡಿದ್ರೆ ಚೀಮಾರಿ ಅಂತ ಹೇಳ್ತಾರೆ, ಈ ವಿಷಯ ಕೇಳಿದ್ರೆ ಚೀಮಾರಿ, ನೆಹರು, ಇಂದಿರಾ ಗಾಂಧಿ, ದೇವೇಗೌಡರು ಅದೆಲ್ಲ ಉತ್ತರ.
ನಾನು ಈ ವಿಷಯ ಸರ್ ನೀವು ಒಂದ್ ಪ್ರೆಸ್ ಕಾನ್ಫರೆನ್ಸ್ ಮಾಡ್ಬಿಟ್ಟು ಎಲ್ಲ ಇದಾಗಲ್ಲ sir.
ಇದು ನೇರವಾಗಿ EC ಕೇಳ್ತಾ ಇರೋದು.
You have to back it with your actions ಅಂತ ಹೇಳ್ತಾ ಇದ್ದೀನಿ.
ಅದನ್ನ ಕೇಳಿದ್ದೀನಿ ರೀ, ಅದನ್ನ ಕೇಳಿದೆ ಅವ್ರಿಗೆ ನಾನು, ಅದನ್ನ ಕೇಳಿದ್ದೀನಿ ನಾನು ಅದನ್ನ.
Why don't you do that? Complaint ಮಾಡ್ರಿ ಅವರಲ್ಲಿ, ಕಂಪ್ಲೇಂಟ್ ಮಾಡ್ಲಿ ಅದಲ್ಲಿ, ಮಾಡಿ ಅದಲ್ಲಿ.
ನಾನು
Why are undermining democracies?
Subhash sir, ನಂದು ಒಂದು ಪಾಯಿಂಟ್ ಇದೆ ಸರ್. ಇಲ್ಲಿ ಏನಾಗ್ತಿದೆ ಅಂತ ಹೇಳಿದ್ರೆ, ಅನುರಾಗ್ ಠಾಕೂರ್ ಮಾತಾಡಿದ್ರೆ ಒಂದು ನ್ಯಾಯ, ಅರವಿಂದ್ ಲಿಂಬಾವಳಿ ಬಂದ್ಬಿಟ್ಟು ಸೋತಿರೋ ಮನುಷ್ಯ, ಅರವಿಂದ್ ಲಿಂಬಾವಳಿ ಅಥವಾ ಟಿಕೆಟ್ ಸಿಕ್ಕಲಿಲ್ಲ ನೆಕ್ಸ್ಟು ಅವರ ವೈಫು ಗೆದ್ದಿರಬೇಕು, ಇರಲಿ. ಈ ಮನುಷ್ಯನಿಗೂ ಈ ಮಹದೇವಪುರಕ್ಕೂ ಅವ್ರು ಕೊಡೋ ಉತ್ತರಕ್ಕೂ ಏನು ತಾಳೆ ಆಗುತ್ತೆ, ಏನು ವಿಷಯ ಇದೆ ನನಗೆ I don't know. Anurag Thakur ಹೇಳಿದ್ರಲ್ವಾ, ಅವತ್ತು ಹೇಳಿದಾಗ ಅವತ್ತಿಗೆ ಬರಾಬರ್ ಅನ್ನೋ ರೀತಿಯಲ್ಲಿ, ನಾವು ಅಂದ್ರೆ ಇವರು ಸೋಲಿಸ್ಬಿಟ್ರು ಅಂದಾಗ ನಮ್ಮನ್ನು ಸೋಲಿಸ್ಬಿಟ್ರು ಇವರು, ನಾವು ಹಿಂಗೆ ಮಾಡಿದ್ವಾ ಎನ್ನುವಲ್ಲಿಗೆ ಅದು ಉತ್ತರ ಬರಾಬರ್ ಆಗೋಯ್ತು ಅಂತ ಇವ್ರ ಲೆಕ್ಕಾಚಾರ.
ಇಲ್ಲ
ಹಿಂಗ ಒಂದು election commission ಕಡೆಯಿಂದ ಒಂದು ಉತ್ತರ ಬರೋದು ನಮಗೆ ಅಂತ.
ರಮಾಕಾಂತ್, ನಾನು ಆರಂಭದಲ್ಲೇನೆ ಹೇಳಿದೆ, ಈ ವಿಷಯದೊಳಗಡೆ ಬಿಜೆಪಿಯ ವಕ್ತಾರರು ಈಗ ಯಾರು ಈ ಪ್ಯಾನೆಲ್ ಒಳಗಿರುವಂತ ವಕ್ತಾರರು ವೈಯಕ್ತಿಕವಾಗಿ ತಗೊಳ್ಬಾರ್ದು. ಎಲ್ಲಾ ಬಿಜೆಪಿಯ ವಕ್ತಾರರು ಬಹಳ ಅತಾರ್ಕಿಕವಾಗಿ ಮಾತಾಡ್ತಾ ಇದ್ದಾರೆ. ಅವ್ರಿಗೆ ಯಾವ ಒಂದು ಕರೆಕ್ಟ್ ಆದಂತ ತರ್ಕವನ್ನು ಕೊಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಅವ್ರ ಕಡೆ ಉತ್ತರ ಇಲ್ಲ. ಇದು ಬಹಳ ಇಂಪಾರ್ಟೆಂಟ್ ಆದಂತ ವಿಚಾರ. ಇನ್ನು ಆರಂಭದೊಳಗಡೆ ಅವ್ರು ಮಾತಾಡ್ತಾ ನನ್ಗೆ ಉತ್ತರವನ್ನು ಕೊಟ್ಟು ಮೊದ್ಲೆಲ್ಲ ಬೂತ್ ಕ್ಯಾಪ್ಚರಿಂಗ್ ಆಗ್ತಿತ್ತು, ಅವಾಗೆಲ್ಲ ಹಂಗಾಗ್ತಿತ್ತು ಅಂತ. ನೋಡಿ, 2014ಕ್ಕಿಂತ ಮೊದಲು ಚುನಾವಣಾ ಆಯೋಗ, ಚುನಾವಣಾ ಪ್ರಕ್ರಿಯೆ ಬಹಳ ಪರಮ ಪವಿತ್ರವಾಗಿತ್ತು ಅಂತ ಯಾರು ಹೇಳ್ತಾ ಇಲ್ಲ. ಎಲ್ಲಾ ಟೈಮ್ನಲ್ಲೂ ಕೂಡ ಈ ಅಕ್ರಮ ನಡೀತಾ ಇತ್ತು, ಎಲ್ಲಾ ರೀತಿಯಾದಂತ ಬೂತ್ ಕ್ಯಾಪ್ಚರಿಂಗ್ ನಡೀತಾ ಇತ್ತು.
ಕರೆಕ್ಟ್.
ಯಾರ್ಯಾರಿಗೆ ಶಕ್ತಿ ಇತ್ತು, ಬಾಹುಬಲ ಇತ್ತು, ಯಾವ್ಯಾವ ರಾಜ್ಯಗಳಲ್ಲಿ ಯಾವ್ಯಾವ ಪಕ್ಷಗಳು ಅಧಿಕಾರವನ್ನ ಮಾಡ್ತಾ ಇದ್ವು, ಅವರು ತಮ್ಮ ಬಾಹುಬಲವನ್ನ ಯೂಸ್ ಮಾಡ್ಕೊಂಡು, ಶಕ್ತಿ ಯೂಸ್ ಮಾಡ್ಕೊಂಡು ಬೂತ್